ಒಮ್ಮೆ ಇಬ್ಬರು ಕಳ್ಳರು ತೆನಾಲಿ ರಾಮನ ಮನೆಯನ್ನು ದರೋಡೆ ಮಾಡಲು ಯೋಜನೆ ಮಾಡಿದ್ದರು. ಬುದ್ಧಿವಂತನಾದ ತೆನಾಲಿ ರಾಮ ಅವರ ಉಪಾಯವನ್ನು ಕೇಳಿ ಅವರಿಗೆ ಪಾಠ ಕಲಿಸಲು ಬುದ್ಧಿವಂತಿಕೆಯಿಂದ ತಂತ್ರವನ್ನು ರೂಪಿಸಿದರು. ಅಂದು ಸಂಜೆ ತೆನಾಲಿ ರಾಮ ಮತ್ತು ಅವನ ಹೆಂಡತಿ ದೊಡ್ಡ ಟ್ರಂಕ್ನಲ್ಲಿ ಕಲ್ಲುಗಳನ್ನು ತುಂಬಿಸಿ ಬೀಗ ಹಾಕಿದರು. ಅನಂತರ ತೆನಾಲಿ ತನ್ನ ಹೆಂಡತಿಗೆ, ನಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಟ್ರಂಕಿನಲ್ಲಿ ಬಚ್ಚಿಟ್ಟು ಅದನ್ನು ಕಳ್ಳರಿಂದ ಸುರಕ್ಷಿತವಾಗಿಡಲು ಬಾವಿಗೆ ಎಸೆಯೋಣ ಎಂದು ಜೋರಾಗಿ ಹೇಳಿದನು. ಅದನ್ನು ಕಳ್ಳರು ಕೇಳಿಸಿಕೊಂಡರು. ಯೋಜನೆಯಂತೆ ತೆನಾಲಿ ಮತ್ತು ಅವನ ಹೆಂಡತಿ ಭಾರವಾದ ಟ್ರಂಕನ್ನು ಬಾವಿಗೆ ತಂದು ಹಾಕಿದರು. ಮಧ್ಯರಾತ್ರಿಯಾಗಿತ್ತು. ಕಳ್ಳರು ತೋಟಕ್ಕೆ ನುಸುಳಿದರು ಮತ್ತು ಟ್ರಂಕ್ ಪಡೆಯಲು, ಆಭರಣಗಳಿಂದ ತುಂಬಿದ ಟ್ರಂಕನ್ನು ಪಡೆಯಲು ಬಾವಿಯಿಂದ ನೀರು ಸೇದಲು ಪ್ರಾರಂಭಿಸಿದರು. ಅವರು ಬೆಳಗಿನ ಜಾವದವರೆಗೂ ಬಾವಿಯಿಂದ ನೀರು ಸೇದುತ್ತಲೇ ಇದ್ದರು. ಹೇಗೋ ಕೊನೆಗೆ ಟ್ರಂಕನ್ನು ಬಕೆಟಿನ ಸಹಾಯದಿಂದ ಮೇಲೆತ್ತುತ್ತಾರೆ. ಮೇಲೆತ್ತಿಕೊಂಡ ಟ್ರಂಕನ್ನು ತೆಗೆದು ನೋಡಿದರೆ ಅದು ಕಲ್ಲುಗಳಿಂದ ತುಂಬಿ ಹೋಗಿತ್ತು. ಕಳ್ಳರು ಬೇಸರದಿಂದ ನಮ್ಮ ಯೋಜನೆಯನ್ನೇ ಮೀರಿದ ಯೋಜನೆ ಮಾಡಿದ್ದಾರೆ ಎಂದು ಯೋಚಿಸಿದರು. ಕಳ್ಳರು ನಮ್ಮ ಯೋಜನೆ ಮೀರಿದ ತಂತ್ರಗಾರಿಕೆ ಉಪಯೋಗಿಸಿದ್ದಾರೆ ಎಂದು ತಿಳಿದು ಬೇಸರದಿಂದ ಅಲ್ಲಿಂದ ಓಡಿ ಹೋದರು. ಅವರಿಗೆ ಏನೂ ಲಾಭವಾಗಲಿಲ್ಲ. ಅವರು ದಣಿದು ಬಾವಿಯಿಂದ ನೀರು ಸೇದಿದ್ದರಿಂದ ಸುಸ್ತಾಗಿ ಅಲ್ಲಿಂದ ಓಡಿ ಹೋದರು. So the moral of the story ಏನಂದರೆ, ಬುದ್ಧಿವಂತಿಕೆ ಮತ್ತು ತ್ವರಿತ ಚಿಂತನೆಯು ಅತ್ಯಂತ ಕುತಂತ್ರದ ಯೋಜನೆಗಳನ್ನು ಸಹ ಮೀರಿಸುತ್ತದೆ. ನಮ್ಮ ಜೀವನದಲ್ಲೂ ಕೆಲವು ಜನರು ಇರುತ್ತಾರೆ, ನಮ್ಮ ಏಳಿಗೆ ಸಹಿಸದೇ ಇರುವವರು. ಅವರು ಯಾರು ಎನ್ನುವುದು ನಮಗೆ ಸ್ವಲ್ಪ ಮಟ್ಟಿಗೆ ತಿಳಿದಿರುತ್ತದೆ. ಹಾಗಾಗಿ ನಾವು ಅಂತಹ ಜನಗಳ ಜಾಣ್ಮೆಗೂ ಮೀರಿ, ಅಂದರೆ ಅವರು ನಮಗೆ ಏನು ಕೆಡುಕು ಮಾಡಬಹುದು ಎಂದು ನಾವು ಮೊದಲೇ ಯೋಚಿಸಿ ಅದರಿಂದ ಪಾರಾದರೆ ಅವರಿಗೆ ನಮ್ಮ ಬುದ್ಧಿವಂತಿಕೆಯ ಬಗ್ಗೆ ಆಶ್ಚರ್ಯ ಎನಿಸುತ್ತದೆ. ನಮ್ಮ ಜಾಣ್ಮೆಯಿಂದ ನಾವು ಕೆಟ್ಟವರ ಬುದ್ಧಿವಂತಿಕೆ ಮೀರಿ ಬುದ್ಧಿವಂತಿಕೆ ತೋರಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. Keep supporting me.